Tayappa lazy.
SN Kannadiga. ನಾನ್ಯಾರು ಇಲ್ಲಿ ಅಂತ ನನ್ನೇ ನಾನೇ ಕೇಳ್ಕೊಂಡೆ, ಪ್ರಶ್ನೆಗೆ ಉತ್ತರ ಇಲ್ಲದಂತೆ ಕಳ್ಕೊಂಡೆ. ಬೆನ್ನಿಂದ ಯಾಡು ಮಾತುಗಳು ನಾನು ಕೇಳಿಸ್ಕೊಂಡೆ, ನಮ್ಮವರು ತಮ್ಮವರು ಯಾರಿಗಿಲ್ಲ ಅನ್ಕೊಂಡೆ. ಜೊತೆಗೆ ಇದ್ದರು ಬಿಟ್ಟೋದ್ರು ಯಾರು ಬರಲ್ಲ ಕೊನೆವರೆಗೆ. ಒಂಟಿ ತಂದ ಬದುಕು ಶುರುವಾಯ್ತು ಯಾರಿಲ್ಲದ ಕತ್ತಲೊಳಗೆ. ಬೆಳಕಿನ ಕಡೆಗೆ ಪಯಣ ಶುರು ಮಾಡಿದೆ, ನಾನೇನಂತ ತಿಳಿಯಲ್ಲ ನನಗೆ. ಮುಖ ಸ್ನೇಹಿತನಾದೆ ಜಗನ ನೋಡ್ತಾನೆ ನನ್ನೊಳಗೆ. ಅಪ್ಪ ಅಮ್ಮ ಕೊಡೋ ಪ್ರೀತಿ ನಾ ಬೇರೆ ಯಾರು ಕೊಡಲ್ಲ. ದುಡ್ಡೆ ದೊಡ್ಡಪ್ಪ ಅನ್ನೋದು ನಾನು ಇನ್ನ ಮರ್ತಿಲ್ಲ. ಮೂರರಿಂದ ಬಾಳಲ್ಲಿ ನಾಲ್ಕನ್ನೇ ಆಡ್ತಾರಲ್ಲ, ಸತ್ತ ಮೇಲೆ ಸುಡ್ಗಾಡು ಅನ್ನೋದನ್ನ ಮರ್ತಿಲ್ಲ. ಬಿಡು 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 ನೀನು ಕಷ್ಟ ಅನ್ನೋ ಬೀಡು, ಮಾಡು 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 ನೀನು ನಿಯತ್ತಾಗಿ ಕೆಲಸ ಮಾಡು. ಯಾರು ಇಲ್ಲ ಜೊತೆಗೆ ಅನ್ನೋದನ್ನ ಬೀಡು, ಯಾರು ಬೇಡ ಮನ್ಸಿಗೆ ಅನ್ಸಿದ್ದೆ ಮಾಡು. ನಾನ್ಯಾರು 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 ಅಂತ ಇಲ್ಲಿ ನನ್ನಲ್ಲೇ ಹುಡುಕಲು ಹೊರಟೆ.
ನಾನ್ ಯಾರು ನಾನ್ ಯಾರು
ನಾನ್ಯಾರು
ನಾನ್ ಯಾರು ನಾನ್ ಯಾರು? ನನ್ಗ್ಯಾರು ಇಲ್ಲ ಅಂದ್ರೆ ಸುತ್ತ ನಿನ್ನ ಖಾಲಿ ಬಳಗ, ನನ್ಗ್ಯಾರು ಬೇಡ ಅಂದ್ರೆ ಸಿಂಹ ನೀನು ಒಂಟಿ ಸಲಗ. ಹಾದಿಲ್ ಹೋಗೋ ಸಾವಿರ ಜನದ ಸಾವಿರಾರು ಮಾತು, ನನ್ಗೊತ್ತು ಎಲ್ಲಾ ಶೋಕಿ ಎಲ್ಲಾರ್ ಮನೇಲಿ ದೋಸೆ ತೂತು. ಈ ಜೀವನ ತುಂಬಾ ಕಷ್ಟ ಆದ್ರೂ ಸ್ವಲ್ಪ ಯಾಕೋ ಇಷ್ಟ, ನೊಂದೋರ್ ಬಾಳಲ್ ನಗು ತರ್ಸೋದು ತುಂಬಾ ಜಾಸ್ತಿ ಯಾಕೋ ಕಷ್ಟ. ಕೈಯಲ್ಲಿ ಕಾಸಿದ್ದಾಗ ಬಂದು ಬಿಸ್ಕೆಟ್ ಹಾಕುವಂತ ಜನ, ಹಸ್ದಿರೋನ ಅನ್ನ ಕಿತ್ಕೊಂಡ್ ಮಜಾ ಅನ್ನೋ ಕ್ರೂರಿತನ. ನಾನ್ ಹೇಳೋದೊಂದೇ ಇಲ್ಲಿ ಎಲ್ಲಾರು ಒಂದೇ, ಜಾತಿ ಅನ್ನೋ ಹೊಲಸ್ನಿಂದ ಎಬ್ಬಿಸ್ತಾರೆ ದಂಗೆ. ನಿನ್ ಮನೆಗ್ ಮಗ ಆಗ್ದಿದ್ರು ದೇಶದ್ರೋಹಿ ಆಗ್ಬೇಡ, ಕನ್ನಡಿಗ ಅನ್ನೋ ಹೆಮ್ಮೆ ಸಾಕು ಅಷ್ಟೇ ತಿನ್ಕೋಬೇಡ. ಸಿಕ್ಕಾಪಟ್ಟೆ ಕನ್ಸ್ಗಳು ಬೇಜಾರಾಗಿ ಮೂಲೆಲಿವೆ, ಬರೀತಿರೋ ಪ್ರತಿಯೊಂದ್ ಸಾಲು ಕಿಚ್ಚಿನಂತೆ ಉರಿತಿವೆ. ತುಂಬಾ ಜನ ಕೇಳ್ತವ್ರೆ ಯಾರಪ್ಪ ನೀನ್ ಯಾರು, ಸಿಗದಿರುವ ಪ್ರಶ್ನೆಗುತ್ತರ ಮಗ ನಾನ್ ಯಾರು ನಾನ್ ಯಾರು
ನಾನ್ಯಾರು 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 ಅಂತ ಇಲ್ಲಿ ನನ್ನಲ್ಲೇ ಹುಡುಕಲು ಹೊರಟೆ.
ನಾನ್ ಯಾರು
ನಾನ್ಯಾರು ನಾನ್ಯಾರು ಇಲ್ಲಿ ಯಾರಿಗೆ ಯಾರು?
ನಾನ್ ಯಾರು ನಾನ್ ಯಾರು?
ದುಡ್ಡಿದ್ರೆ ನಮ್ಮವರು ಅನ್ನುವರು, ರಾತ್ರಿಲಿ ಕಾಣುವ ಕನ್ಸುಗಳು ನೂರಾರು. ವಿಧಿಯಾಟಕ್ಕೆ ಸವಲ್ಲಕ ನಾನ್ಯಾರು ನಾನು. ಮೂರ್ದಿಂದ ಬಾಳಲ್ಲಿ ಖುಷಿನೇ ಇಲ್ಲ, ಪ್ರೀತಿನ ಹಂಚಲು ದುಡ್ಡನೆ ಇಲ್ಲ, ಜೊತೆಗಿದ್ದವರು ಬಿಟ್ಟೋದಲ್ಲ. ಯಾರಿಗೆ ಯಾರು ಯಾರುನು ಇಲ್ಲ, ನಿಯತ್ತಾಗಿ ಇದ್ದರೆ ಯಾರಿಗೂ ಯಾರಿಲ್ಲ. ಮುಖವಾಡ ಜೊತೆಗಿದ್ರೆ ಜೊತೆಲಿರು ಕಮ್ಮಿ ಇಲ್ಲ, ಬಂದಿದ್ದು ಒಬ್ಬನೇ ಅನ್ನೋದು ಮರ್ತಿಲ್ಲ. ನಾನ್ಯಾರು ಪ್ರಶ್ನೆಗೆ ಉತ್ತರ ಇಲ್ಲ.